ಇಡ್ಲಿ ವಡ ಅಂಗಡಿಗೆ ಹೋಗಿ ಇಡ್ಲಿ ವಡ ತಿಂದೆ. ಈಗ ತಿಂದೀಗ ಸೀದಾ ಹೋಗೋಣ ಇಲ್ಲಿಂದ. ಅಲ್ಲಿ ನಾಷ್ಟ ಮಾಡಿ ಸೀದಾ ಮತ್ತು ನಾ ಗಾಡಿ ಚಾಲೂ ಮಾಡ್ಕೊಂಡು ಬರಾಕತ್ತಿದ್ದೆ. ಮತ್ತೆ ಇಲ್ಲೇ ಗದಗಿಂದ ಒಂದು ಬಾಡಿಗೆ ಬಂದೈತಿ, ಅದಕ್ಕೆ ಬಾಡಿಗೆ ಹೊಂಟೀನಿ. ಇವತ್ತು ಕಿಧರ್ ಲಗಾನೆ ಕಾ ಪೂಛೋ, ಕಿಧರ್ ಉತಾರನೆ ಕಾ करके पूछो. ಹಾಂ ಪೂಛೋ. ನೋಡ್ರಿ ಇಲ್ಲಿ ಪೂರ ಇಂತ ಇಂಥ ದೊಡ್ಡ ದೊಡ್ಡ ರೂಲ್ ಅದಾವು. ಇವು ಮಿಸ್ಕಾಡಕತ್ತೆ ಇವು ಏನು ಮಾಡಿದ್ರು. ಅದಕ್ಕೆ ನಾಲ್ಕು ಮಂದಿ ಕೂಡಿ ಹಾಕಾತೇವಿ ಇವನ್ನ ಇವ. Welcome back to my channel. ಈಗ ನೀವು ಬೆಳಿಗ್ಗೆನ ಗದಗಿಗೆ ಬಂದಿದ್ದೆ ನಾನು, ಖಾಲಿ ಮಾಡಿ ಹೋಗ್ಬೇಕಾರೆ ಬಾಡಿಗೆ ಬಂತ. ಅದಕ್ಕೆ ಅದು ಲಾಗ್ ಅಲ್ಲಿಗೆ ಎಂಡ್ ಮಾಡೀನಿ. ಈಗ ಇದು ಹೊಸ ಲಾಗ್. ಈಗ ಏನು ಮಾಡ್ತೀನಿ, ಬೇರೆ ಕಡೆ ಲೋಡಿಂಗ್ ಇದು ಹೊರಗಿಂದ ಬರ್ರಿ. ಈಗ ಲೋಡ್ ಮಾಡ್ಕೊಂಬರಾಕ ನಮ್ಮ ಹುಡುಗರು ಹುಡುಗರು ಬಂದಾರ, ಇಲ್ಲಿ ಲೇಬರ್ ಅದಾರ. ಬಿ ಎಸ್ ಎನ್ ಎಲ್ ಆಫೀಸಿಂದ ಲೋಡ್ ಇದೆ. ನಾನು ಅಲ್ಲಿ ನಾಷ್ಟ ಮಾಡಿ ನಿಂತಿದ್ದೆ, ಅವಾಗ ಹೊರ ಬಂದು ಕರೆದ್ರೆ ಅದಕ್ಕೆ ಬಾಡಿಗೆ ಗಿಡಿಗೆ ಮಾತಾಡ್ಕೊಂಡು ಹೊಂಟೇನಿ ಈಗ ಗದಗಿಂದ. ಈಗ ಗದಗ ಹುಬ್ಳಿ ಬೈಪಾಸ್ ಟಚ್ ಆಗಿ ಹೊಂಟೇನಿ ನಾನೀಗ. ಹೋಗೋಣ ಮೊದ್ಲು ಉಣಕಲ್ ಕೆರೆ ಕಡೆ ಅಂತ. ಉಣಕಲ್ ಕೆರೆಯಿಂದ ಬಿ ಎಸ್ ಎನ್ ಎಲ್ ಅಲ್ಲಿಂದ ಆಫೀಸಿಂದ ಇಲ್ಲಿ ಗದಗಿಗೆ ಅಂತ ಹೇಳ್ಯಾರ ಈಗ ಅವ್ರು, ಅದಕ್ಕೆ ಹೊಂಟೇನಿ. ಫೈನಲ್ ಆಗಿ ಅಲ್ಲಿಂದ ಬಿಟ್ರೆ ಸೀದಾ ಈಗ ಹುಬ್ಳಿಗೆ ರೀಚ್ ಆಗಿವಿ. ಹುಬ್ಳಿಯಿಂದ ಸೀದಾ ಉಣಕಲ್ ಕೆರೆ ಕಡೆ ಹೋಗ್ಬೇಕಂತ. ಉಣಕಲ್ ಕೆರೆ ಕಡೆಯಿಂದನೇ ಹಾಕತ್ತಂತ ಲೋಡಿಂಗ್ ಅದ. ಲೊಕೇಶನ್ ಈಗ ಹಾಕಿದ್ರ ಅವ್ರು. ಬರ್ರಿ ಈಗ ಹೋಗೋಣ ಸೀದಾ, ಯಾಕಂದ್ರೆ ಇಲ್ಲಿ ರೋಡ್ ಇಲ್ಲ ಸಿಟಿ ಒಳಗೆ, ಅದ್ರ ಸಂಬಂಧ. ಫೈನಲ್ ಆಗಿ ಗದಗಿಂದ್ರ ಇಲ್ಲಿ ಹುಬ್ಳಿಗೆ ಉಣಕಲ್ ಕೆರೆ ಕಡೆ ಲೋಡಿಂಗ್ ಪಾಯಿಂಟ್ನಾಗ ಬಂದೀವಿ. ಲೋಡಿಂಗ್ ಪಾಯಿಂಟಿಗೆ ಬಂದು ಗಾಡಿ ಲೋಡಿಂಗ್ ಹಚ್ಚೀನಿ. ಏನಪ್ಪ ಅಂದ್ರೆ ಇವು ಪೈಪ್ ರೋಲ್ ಅದಾವು, ಎರಡು ಅದಾವಂತ. ಎರಡು ರೋಲ್ ತೊಗೊಂಡು ಸೀದಾ ಮತ್ತೊಳಗೆ ಗದಗಿಗೆ ಹೋಗ್ಬೇಕು. ಅವ್ರು ನಾಲ್ಕು ಮಂದಿ ಲೇಬರ್ ಕರ್ಕೊಂಬಂದೀನಿ. ಇಲ್ಲೇ ಗಾಡಿ ಹಚ್ಚೀನಿ, ಲೋಡ್ ಮಾಡಕತ್ತಾರ ಈಗ ಅವ್ರು. ಇಲ್ಲಿ ಐತೆ ನೋಡ್ರಿ ಗಾಡಿ ಹಚ್ಚೀನಿ. ಇವ ಎರಡು ಬಂಡಲ್ ಅಂತ ದೊಡ್ಡ ದೊಡ್ಡ ಅದಾವ ಇವು. ಎರಡು ಕರೆಕ್ಟ್ ಗಾಡಿ ಒಳಗೆ ಲೋಡ್ ಹಾಕಾವ. ಆಗಯ್ಯ ಮೈ ಬಿ ಪಕಡ್ತ. ಒಂದು ತಾಸು ಮ್ಯಾಗ ತೊಗೊಂಡೀವಿ ಈಗ ಒಂದ ಪೈಪ ಹಾಕಾಕ, ಯಾಕಂದ್ರೆ ಅಷ್ಟು ವಜ್ಜ ಅದಾವು. ನಾಲ್ಕು ಮಂದಿಗಾದರೂ ಮಿಸ್ಕಾಡಕತ್ತಿಲ್ಲ. ನೋಡ್ರಿ ಇಲ್ಲಿ ಪೂರ ಇಂತ ಇಂಥ ದೊಡ್ಡ ದೊಡ್ಡ ರೂಲ್ ಅದಾವು. ಇವು ಮಿಸ್ಕಾಡಕತ್ತಿಲ್ಲ ಇವು ಏನು ಮಾಡಿದ್ರು. ಅದಕ್ಕೆ ನಾಲ್ಕು ಮಂದಿ ಕೂಡಿ ಹಾಕಾತೇವಿ ಇವನ್ನ. ಇವ ಎರಡು ಬಂಡಲ್ ಅದಾವ ಬರೀ. ಈಗ ಒಂದು ಬಂಡಲಿಗೆ ಒಂದು ಗಾಡಿ ಆಗೈತಿ, ಇದೊಂದು ಬಂಡಲ್ ಹಂಗೆ ಗುದ್ದಾಡಿ ಕುಂದರ್ಸ್ಬೇಕು ಈಗ ಇದ್ರಾಗ. ನೋಡ್ರಿ ಇಲ್ಲಿ ಎಷ್ಟಾಗೈತಿ ಪೂರ ಗಾಡಿ. ಕರೆಕ್ಟ್ ಹನ್ನೊಂದುವರೆಗೆ ಬಂದೀವಿ. ಇವರು ಅಜ್ಜಾರ ಪಾಪ ಹೆಲ್ಪ್ ಮಾಡಕತ್ತಾರ, ಅವರು ನಾಲ್ಕು ಮಂದಿ ಅದಾರ. ಅಂದರೂ ಏನು ಕೆಲಸ ಆಗವಲ್ದು ನಮ್ಮದು, ಯಾಕಂದ್ರೆ ಭಾಳ ವಜ್ಜ ಅದಾವ ಇವು. ಒಂದೊಂದು ಏನಿಲ್ಲ ಅಂದರೂ ಮುನ್ನೂರು ನಾಲ್ಕುನೂರು ಕೆ ಜಿಯರ ಇರ್ಬೇಕು, ಅಷ್ಟು ವಜ್ಜ ಅದಾವು. ಒಂದೊಂದು ರೂಲ್ ಒಂದು ಕಿಲೋಮೀಟ್ರಿನ ರೂಲ್ ಇವು, ಅಷ್ಟು ದೊಡ್ಡ ಅದಾವು. ಅದಕ್ಕೆ ಹೇರಾಕೆ ಬಂದೀವಿ ಇಲ್ಲಿ. ಹೇರಾಕ ಭಾಳ ಲೇಟ್ ಆತು, ಯಾಕಂದ್ರೆ ಅದು ನಮ್ಗೆ ಐಡಿಯಾ ಗೊತ್ತಾಗಲಿಲ್ಲ ಅವಾಗ ಹೇರೋದು. ಅದಕ್ಕೆ ಎರಡನೇದು ಕರೆಕ್ಟ್ ಪೈಪ್ ಗಿಂಪ್ ಎಲ್ಲ ತೊಗೊಂಬಂದು ಕರೆಕ್ಟಾಗಿ ಹಾಕೀವಿ. ಈಗ ಎರಡು ಲೋಡ್ ಮಾಡಿದ್ವಿ, ಕರೆಕ್ಟಿಗೆ ಟೈಮ್ ಒಂದು ಗಂಟೆ ಆತು. ಪೈಪ ಲೋಡ್ ಮಾಡೀವಿ. ಇವಷ್ಟು ಇನ್ನೂ ಹೋಗುವಂತೆಲ್ಲ ಗದಗ ಬೇರೆ ಬೇರೆ ಕಡೆ ಎಲ್ಲ. ಅದಕ್ಕೆ ಪೂರ ಲೋಡ್ ಮಾಡ್ಕೊಂಡೀನಿ ಈಗ. ಲೋಡ್ ಮಾಡ್ಕೊಂಡು ಇಲ್ಲಿಂದ ಅವರೆಲ್ಲ ಅಲ್ಲಿ ಬಿಲ್ಟಿ ಮಾಡ್ಸಕತ್ತಾರ. ಹೋಗೋದು ಅಲ್ಲಿಂದ ಸೀದಾ ಈಗ.
ಫೈನಲ್ ಆಗಿ ಅಲ್ಲಿಂದ ಗಾಡಿ ಲೋಡ್ ಮಾಡ್ಕೊಂಡು ಸೀದಾ ಈಗ ಎಲ್ಲಿ ಬಂದೆಪ್ಪ ಅಂದ್ರೆ ಹೊಸೂರು ಸಮೀಪ ಅದೀವಿ. ಇಲ್ಲಿ ಅವ್ರ ಅಂಗಡಿಗೆ ಹೋಗಿ ಬಂದಾರ ಹುಡುಗರು, ಅಡಿಗೆ ಹೋಗಾರಂತೆ, ಅದಕ್ಕೆ ಅಂಗಡಿಗೆ ಹೋಗ್ಯಾರ. ಅದಕ್ಕೆ ನಿಂತೇನಿ ಇಲ್ಲಿ ಸೈಡ್. ಇಲ್ಲೇ ಗಾಡಿ ಸೈಡ್ ಹಚ್ಚೀವಿ. ಅವ್ರು ನೋಡಿದ್ರೆ ನಾಲ್ಕು ಮಂದಿ ಅಲ್ಲಿ ಅಂಗಡಿಗೆ ಹೋಗ್ಯಾರ. ಏನ್ ತರ್ತಾರ, ಗುಟ್ಕಾ ತಗೊಂಬರ್ತೇನೆ ಅಂತ ಹೋಗ್ಯಾರ ಅವ್ರು. ಅದಕ್ಕೆ ನಿಂತೇನಿ ಈಗ ಇಲ್ಲಿ. ಫೈನಲ್ ಆಗಿ ಅಲ್ಲಿಂದ ಬಿಟ್ರ ಸೀದಾ ಗಬ್ಬೂರಿಗೆ ಬಂದಿದ್ವಿ. ಗಬ್ಬೂರಿಗೆ ಬಂದು ಊಟ ಮಾಡಿದ್ವಿ. ಈಗ ಅವರು ಊಟ ಮಾಡಿದ್ರು. ಗಬ್ಬೂರಾಗ ಊಟ ಮಾಡಿಸಿ ಸೀದಾ ಕರ್ಕೊಂಡು ಹೊಂಟೇನಿ ಈಗ ಅವ್ರಿಗೆ. ಇದೆ ಗಬ್ಬೂರ. ಅಲ್ಲಿಂದ ಊಟ ಮಾಡಿ ಸೀದಾ ಈಗ ಡೀಸೆಲ್ ಪಂಪಿಗೆ ಬಂದೇವಿ. ಡೀಸೆಲ್ ಹಾಕ್ಸ್ಕೊಳ್ಳೋಣ ಇಲ್ಲಿ ಒಂದು ಎಂಟುನೂರು ರೂಪಾಯ್ದ ಹಾಕಿ ಹೋಗೋದ್ರ ಆತ. ಯಾಕಂದ್ರೆ ಒಂದೇ ಪಾಯಿಂಟ್ ಐತಿ ನಮ್ಮ ಗಾಡ್ಯಾಗ ಡೀಸೆಲ್. ಅದ್ರ ಸಂಬಂಧ ನೋಡ್ರಿ ಅಲ್ಲಿ ಒಂದೇ ಪಾಯಿಂಟ್ ಐತಿ. ಅಲ್ಲಿಂದ ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಬಿಟ್ಟಾರ. ಈಗ ಅಣ್ಣಿಗೇರಿ ಮಠ ಬಂದೀವಿ. ಇಲ್ಲೇ ಎಡಕ್ಕೆ ಹೋದ್ರೆ ಅಣ್ಣಿಗೇರಿ, ನಾವು ಸೀದಾ ಹೋಗ್ಬೇಕು. ಇನ್ನೂ ಇಪ್ಪತ್ತು ಕಿಲೋಮೀಟ್ರ್ ಐತಿ ಇಲ್ಲಿಂದ. ಹೋಗಿ ಇವ್ರ ಪ್ಲಾಂಟಿಗೆ ಖಾಲಿ ಮಾಡ್ಬೇಕು. ಟೈಮ್ ಈಗ ಮೂರು ಗಂಟೆ ಆಗೈತಿ. ಇನ್ನೊಂದು ಅರ್ಧ ತಾಸ್ನಾಗ ಅಂದ್ರೆ ಹೋಗಿ ಇಲ್ಲಿ ಖಾಲಿ ಮಾಡ್ತೀವಿ ಈಗ. ಫೈನಲ್ ಆಗಿ ಇನ್ನೂ ಹದಿಮೂರು ಕಿಲೋಮೀಟ್ರ್ ಉಳ್ದೈತಿ ಗದಗ. ಪಾರ್ಟಿ ಫೋನ್ ಹಚ್ಚಿದ್ರೆ ಅವ್ರಿಗೆ ಬರಾಕತ್ತೀವ್ರಿ ಅಂತ ಹೇಳಿ. ಯಾಕಂದ್ರೆ ನಾವು ಅಲ್ಲೇ ಊಟ ಅದು ಲೇಟ್ ಮಾಡಿಬಿಟ್ಟಿವಿ. ಅದ್ರ ಸಂಬಂಧ ಮೂರು ಗಂಟೆ ಮಟ್ಟ ಬರ್ತೇನೆ ಅಂತ ಹೇಳಿದ್ದೆ ಅವ್ರಿಗೆ. ಆದ್ರೆ ಮೂರು ಹದಿನೈದು ಆಗೈತಲ್ಲ ಈಗ, ಅದಕ್ಕೆ ಫೋನ್ ಹಚ್ಚಾರ ಅವ್ರು. ಫೈನಲ್ ಆಗಿ ಮೇನ್ ಬೈಪಾಸ್ ಬಿಟ್ಟು ಕೆಳಗಿಳ್ದೇವಿ. ಈಗ ಕೆಳಗಿಳ್ದ ಹೊಂಟೇವಿ.
रुको रुको रुको,
ಫೈನಲ್ ಆಗಿ ಗದಗ ರೀಚ್ ಆಗೀವಿ. ಅವ್ರು ಕೇಳಾಕತ್ತಾರ ಎಲ್ಲಿ ಇಳಿಸ್ಬೇಕಂತ ಹೇಳಿ. ಪೂಚೋ ಜಲ್ದಿ, ಫೋನ್ ಲಗಾನೆ ಕಾ किधर लगाने का है पूछो, किधर उतरने का है करके पूछो.
मालूम इधर तो जगह नहीं है।
हाँ पूछो. ಫೈನಲ್ ಆಗಿ ಅವ್ರು ಇಳಿಸೋ ಪಾಯಿಂಟ್ ಇಲ್ಲೇ ಮೇನ್ ರೋಡಿಗೆ ಐತಿ. ಇಲ್ಲೇ ಗಾಡಿ ಅದು ನಿಂತಾವ ನೋಡ್ರಿ, ಇಲ್ಲೇ ಇಲ್ಲೇ ಇಳಿಸ್ಬೇಕಂತ.
कन्ने उतारते हो?
ಇದ ಮೇನ್ ರೋಡ್. ನಾವು ಹಿಂಗೆ ಇಳಿದು ಬಂದೀವಿ. ಈಗ ಇದೇ ಬ್ರಿಡ್ಜ್ ಇಳಿದು ಹಿಂಗೆ ಬಂದೀವಿ. ಇಲ್ಲೇ ಒಂದು ಪೀಸ್ ಖಾಲಿ ಮಾಡ್ತಾರಂತೆ, ಇನ್ನೊಂದು ಪೀಸ್ ಅಲ್ಲಿ ಹಿಂದೆ ಅನ್ನಕತ್ತಾರ, ಅಲ್ಲಿ ಹೋಗ್ಬೇಕು. ಇದೊಂದು ಪೀಸ್ ಖಾಲಿ ಮಾಡಲಿ ಅವ್ರು. ಇಳ್ಸಾಕತ್ತಾರ ಈಗ ಅವ್ರು ಒಂದು. ಕಂಚೋ ದಬಾಕೆ. ಹಾಂ ಕಂಚೋ. ಹಾಂ ಡಕ್ಲು.
ಪೂರ ಒಂದು ಇಳಿಸಿದ್ರಿ ಇಲ್ಲೇ, ಇಳಿಸಿ ದುಗಿಸ್ಬಿಟ್ರು ಅವ್ರು. ನಾವು ವಿಡಿಯೋ ಮಾಡಲಿಲ್ಲ ಅದನ್ನು ಪಟ್ನ, ಯಾಕಂದ್ರೆ ಅಲ್ಲಿ ಒಂದು ಹುಡುಗನ ಕೈ ಸಿಕ್ಕೊಂಡಿತ್ತು, ಅದ್ರ ಸಂಬಂಧ ಪಟ್ನ ಇದನ್ನು ದುಗಿಸಿದ್ರೆ. ಇದೊಂದು ಅಲ್ಲಿ ಮುಂದಂತ ಅಲ್ಲಿ ಹೋಗುಂಬರ್ರಿ. ಈಗ ಅದೊಂದು ಖಾಲಿ ಮಾಡೋಣ. ಒಂದಂತೂ ಇಲ್ಲಿ ಇಳಿಸಿದ್ವಿ, ಈಗ ಇನ್ನೊಂದು ಇಳ್ಸಾಕ ಇಲ್ಲಿ ಹೊಂಟೇನಿ. ನೋಡೋಣ ಅವ್ರು ಎಲ್ಲಿ ಅಂತಾರ ಅಲ್ಲಿ ಇಟ್ರತ್ತ. ಕಿದಾರ ಹೋತಾರನೇಕ. ಇಲ್ಲಿ ಒನ್ ವೇದಾಗ ಹೊಂಟೀವಿ, ಯಾಕಂದ್ರೆ ಇದು ಎಲ್ಲಿ ಇಳಿಸೋದೈತೆ ಗೊತ್ತಿಲ್ಲ. ಇಲ್ಲಿ ನೋಡ್ರಿ, ಇದೊಂದು ಪಂಚರ್ ಆಗ್ಬಿಟ್ಟೈತಿ. ಬಿ ಎಸ್ ಎನ್ ಎಲ್ ಇವ್ರದ ಅದ ಗಾಡಿ. ಇಲ್ಲಿ ಬಂದು ಮ್ಯಾ ಪಂಚರ್ ಆಗೈತು, ಏನಾಗೈತು ಗೊತ್ತಿಲ್ಲ. ಒಟ್ಟು ಇಲ್ಲೇ ಅಂದ್ರೆ ಸರ್ ಅದನ್ನು ಫೈನಲ್ ಆಗಿ ಇದೊಂದು ಖಾಲಿ ಮಾಡಕ್ಕೆ ಬಂದೇವಿ. ಈಗ ಇಲ್ಲೇ ಒಂದು ಐದುನೂರು ಮೀಟ್ರ್ ಮುಂದೆ ಅಂತ ಅಂತ ಹೇಳಿ ಕರ್ಕೊಂಬಂದ್ರೆ ಇಲ್ಲೇ ಖಾಲಿ ಮಾಡಕತ್ತೆ. ಇದೊಂದು ಈಜಿ ಆಕೈತಿ ಖಾಲಿ ಮಾಡಕ್ಕೆ. ಪಟ್ನ ಒಂದು ಐದು ಮಿನಿಟ್ನಾಗ ಹಿಂಗೆ ದೂಗಿಸ್ಬಿಡ್ತಾರ. ಆಗಲಕ್ಕ ವಿಡಿಯೋ ಮಾಡಕ್ಕೆ ಈ ಹುಡುಗನ ಕೈ ಸಿಕ್ಕೊಂಡಿತ್ತು, ಅದ್ರ ಸಂಬಂಧ ವಿಡಿಯೋ ಮಾಡಲಿಲ್ಲ ನಾನು. ಈಗ ನೋಡ್ರಿ, ಈಗ ಹೆಂಗೆ ದುಗಿಸ್ತಾರ ಅವ್ರು. ಹಾಂ ಡಕ್ಲು, ಏ ಓ ರಸಿ ಚೋಡ್ ರಸಿ ಚೋಡ್ ಉದ್ರಿ. ಏ ಡಕಲ್ ರೇ ಬಾ ಬೈ,
ओ चल धकलो ना। देखो आबै छै ने, आबै छै ने। हर लगा तीन तीन आदमी छै। हवे रास्ते पर रास्ते पर गिरा देलकै।
ಡಕಲು. ಹಾಂ ಡಕಲು.
अयलै चलि एलै मार।
साइड साइड करो, साइड करो. ए वो साइड करो, वो साइड, वो साइड करो, पट से पट से सरको. हाँ डकलो डकलो अंदर अभी सीधा डकलो, जोर से डकलो, जोर से. हाँ चलो. ಅಲ್ಲಿ ಮಠ ದೂಸಿದ್ರ ಅದನ್ನ ಇವತ್ತೆ. हाँ खत्म हो जाएगा. हाँ ರಂಜಲು बरोबर टेरा सोया नहीं अभी ढकलने को ಈಜಿ होता. ಫೈನಲ್ ಆಗಿ ಅದು ಖಾಲಿ ಆತ. ಇವ ಹುಡುಗ ಖಾಲಿ ಮಾಡಿದ, ಅವರು ಖಾಲಿ ಮಾಡಿದ್ರೆ ಹೋಗೋನಲ್ಲಿ ಅವ್ರ ಕಡೆ ಹೋಗಿ ಅವ್ರ ಕಡೆ ಬಾಡಿಗೆ ಇಸ್ಕೋಬೇಕು. ಇಲ್ಲಿ ಅದಾರ ನೋಡ್ರಿ ಅವರು, ಇವ್ರ ಕೊಡ್ತಾರೋ ಬಾಡಿಗೆ, ಯಾರು ಕೊಡ್ತಾರೋ. कौन देते अभी भाड़ा? इनो देते क्या उनो तुम्हारा सेठ उधर जाना ठीक है. ಇವ್ರು ಎಲ್ಲಾರು ಹೋದ್ ಇವ್ರು ಗಿಡದ ಬುಡಕ್ ಕುಂತಾರ. ಇದೆ ಬಿ ಎಸ್ ಎನ್ ಎಲ್ ಗಾಡಿನೇ ಇದೆ, ಪಂಚರ್ ಆಗೈತಿ. ಅದಕ್ಕೆ ಈಗ ಅಲ್ಲಿ ಹೋಗಿ ಬಾಡಿಗೆ ಇಸ್ಕೊಂಡು ಹೋಗೋಣ. ಇಲ್ಲೇ ಬ್ರಿಡ್ಜ್ ಬುಡಕ ರೈಟ್ ಹೊಡಿಬೇಕು ನಾವು. ರೈಟ್ ಹೊಡೆದ್ಬಿಟ್ರೆ ಸೀದಾ ಹೋಕ್ಕವಿ.
ಫೈನಲ್ ಆಗಿ ನಮ್ಮ ಅಮೌಂಟು ಕೊಟ್ಟರು ಬಾಡಿಗೆ ಎರಡು ಪಾಯಿಂಟ್ ಖಾಲಿನೂ ಆತ. ಗದಗ ಗದಗ ಟು ಗದಗ ಬಂದಿದ್ದೆ ನಾನು ಇವತ್ತು ಬೆಳಗ್ಗೆ. ಇಲ್ಲೇ ಗದಗ ಖಾಲಿ ಮಾಡಿ ಮತ್ತೆ ಒಳ್ಳೆ ಇಲ್ಲೇ ಲೋಡ್ ಮಾಡಿದ್ದೆ. ಮತ್ತೆ ಇಲ್ಲಿಂದ ಬಾಡಿಗೆ ಹುಬ್ಳಿಗೆ ಹೋಗಿ ಹುಬ್ಳಿಯಿಂದ ಇಲ್ಲಿ ಏರ್ಕೊಂಡ್ ಬಂದೀವಿ. ಈಗ ಸೀದಾ ಮತ್ತೆ ಹುಬ್ಳಿಗೆ ಹೊಂಟೇನ. ಈಗ ಈಗ ಎಲ್ಲಿ ಮಟ್ಟ ಬಂದೇನಪ್ಪ ಅಂದ್ರೆ ಈಗ ಸುರಗುಪ್ಪಿ ಇದೆ, ಸುರಗುಪ್ಪಿ ದಾಟಾತೇನೆ ಈಗ ನಾನು. ಸುರಗುಪ್ಪಿ ರೀಚ್ ಆಗಿದ್ದೆ ಈಗ. ಸುರಗುಪ್ಪಿ ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ಐತಿ ಕಂಪನಿ. ಸೀದಾ ಮೊದ್ಲು ಕಂಪನಿಗೆ ಹೋಗೋಣ, ಯಾಕಂದ್ರೆ ಗಾಡಿ ಲೋಡ್ ಆಗ್ಯಾವಂತ. ಎಲ್ಲರೂ ನಾಳೆ ಹಬ್ಬಿರೋ ಸಂಬಂಧ ನಾಡ್ದು ಖಾಲಿ ಮಾಡ್ತಾರ. ಅದಕ್ಕೆ ಹೋಗಿ ನಾವು ಪಾಳೆ ಹಚ್ಚಿದ್ರಾತ. ನಮ್ದೇನು ಈಗ ಲೋಡ್ ಆಕತಿ ಏನೋ ಡೌಟೆ, ಯಾಕಂದ್ರೆ ಟೈಮ್ ಈಗ ಕರೆಕ್ಟ ನಾಲ್ಕು ನಲ್ವತ್ತು ಆಗೈತಿ. ಕಂಪ್ನಿಗೆ ಹೋಗೋ ಮಟ್ಟ ಅಂದ್ರೆ ಐದು ಐದು ಹದಿನೈದು ಹದಿನೈದು ಆಕತಿ. ಹೋಗುಂಬರ್ರಿ ಮೊದ್ಲು ಕಂಪ್ನಿಗೆ ಹೋಗೋಣ. ಲೋಡ್ ಆದ್ರೆ ಲೋಡ್ ಮಾಡಿದ, ಇಲ್ಲಿಕಂದ್ರೆ ಸೀದಾ ಮನೆಗೆ ಹೋಗೋಣ. ಫೈನಲ್ ಆಗಿ ಹುಬ್ಳಿ ರಿಂಗ್ ರೋಡ್ ಟಚ್ ಆಗೀನಿ. ಇಲ್ಲೇ ಕಾಣತ್ ನೋಡಿ ಬ್ರಿಡ್ಜ್, ಇಂಥ ಬ್ರಿಡ್ಜ್ ಹಿಂದಿನ ಬ್ರಿಡ್ಜ್ನಾಗ ಒಳಗೆ ಹೋಗಿದ್ದೆ ನಾ ಬೆಳಿಗ್ಗೆ. ಯಾಕಂದ್ರೆ ಬೆಳಿಗ್ಗೆ ಹೋಗಿದ್ದೆ, ಅಲ್ಲೇ ಸೀದಾ ಸಿಟಿ ಒಳಗೆ ಹೋಗಿ ಉಣಕಲ್ ಕಡೆ ಹೋಗಿ ಲೋಡ್ ಮಾಡ್ಕೊಂಡು ಹೋಗಿದ್ದೆ. ಈಗಿದೆ ಈಗ ಸೀದಾ ಹಿಂಗೆ ಹೊಂಟೇನಿ ನಾನು, ಯಾಕಂದ್ರೆ ಇಲ್ಲಿಂದ ಒಂದು ಆರು ಕಿಲೋಮೀಟ್ರ್ ಐತಿ ಕಂಪ್ನಿ. ಕಂಪ್ನಿಗೆ ಹೋಗೋಣ. ಮತ್ತೆ ಟೈಮ್ ಈಗ ಕರೆಕ್ಟ್ ನಾಲ್ಕು ನಲ್ವತ್ತೈದು ಆಗೈತಿ. ಅದಕ್ಕೆ ಫೈನಲ್ ಆಗಿ ನಾನು ಕಂಪ್ನಿ ಕಡೆ ಬಂದೆ. ಇಲ್ಲೇ ಮುಂದೆ ಹೋಗಿ ರೈಟ್ ಹೊಡಿಬೇಕು. ರೈಟ್ ಹೊಡ್ಕೊಳ್ಳೋ ಕಂಪ್ನಿ ನೋಡಂಬರ್ರಿ, ಕಂಪ್ನಿ ಒಳಗೆ ಹೋಗಿ ಏನೇನು ಆಗೈತೆ ಅಂತ ಹೇಳಿ. ಫೈನಲ್ ಆಗಿ ನಾನೀಗ ಕಂಪ್ನಿಗೆ ಬಂದೀನಿ. ಕಂಪ್ನಿಗೆ ಬಂದ ಕೂಡಲೇ ಇಲ್ಲಿ ಒಂದು ಎರಡು ಗಾಡಿ ಲೋಡ್ ಆಗ್ಯಾವ ಅಷ್ಟೇ. ರಂಜಾನ್ ಒಂದು ಮತ್ತು ಇರ್ಪಾಕ್ಷನ್ ಒಂದು, ಮಾಮೂಂದು ಒಂದು, ಮೂರು ಗಾಡಿ ಲೋಡ್ ಆಗ್ಯಾವ. ಒಂದು ದೊಡ್ಡ ಗಾಡಿ ಲೋಡಿಂಗ್ ಮಾಡತ್ತಾರ ಅವ್ರಲ್ಲಿ. ಅಲ್ಲಿ ದೊಡ್ಡ ಗಾಡಿ ಲೋಡಿಂಗ್ ಮಾಡತ್ತಾರ. ಇವ್ರು ಇಲ್ಲಿ ಹಗ್ಗ ತಡ್ಪಲ್ ಹಾಕತ್ತಾರ ಅವ್ರ ಗಾಡಿಗೆ. ನಮ್ಮ ಗಾಡಿ ಇಲ್ಲಿ ಐತಿ. ಫೈನಲ್ ಆಗಿ ಕಂಪ್ನಿಗೆ ಹೋಗಿ ಮತ್ತೀಗ ಮನೆಗೆ ಹೊಂಟೀನಿ ಪಾಳೆ ಗಿಳೆ ಹಚ್ಚಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ವ್ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.